ಇನ್ನು ನಟ ರಿಷಬ್ ಶೆಟ್ಟಿಯನ್ನ ಒಂದೊಂದೇ ವಿವಾದಗಳು ಮುಟ್ಟಿಕೊಳ್ತಾ ಇವೆ. ಇನ್ನು ಇತ್ತೀಚೆಗಷ್ಟೇ ಈ ಛತ್ರಪತಿ ಶಿವಾಜಿ ಮಹಾರಾಜ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ವಿರೋಧ ಕೇಳಿಬಂದಿತ್ತು. ಇದೀಗ ಮತ್ತೊಂದು ಪಾತ್ರದ ಬಗ್ಗೆ ವಿವಾದವಲ್ಲ, ಏಕಾಏಕಿ ಕೇಸ್ ದಾಖಲಾಗಿದೆ. ಏನದು, ಬನ್ನಿ ನೋಡೋಣ.
ಇಕ್ಕಟ್ಟಿನಲ್ಲಿ ಸಿಲುಕಿದ divine star Rishab Shetty. Divine star Rishab Shetty Kantara chapter one ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಇದರ ಜೊತೆಗೆ ತೆಲುಗು ಸಿನಿಮಾ ಜೈ ಹನುಮಾನ್ ನಲ್ಲಿ Rishab Shetty ನಟಿಸುತ್ತಿದ್ದು, ಸಿನಿಮಾದ ಪೋಸ್ಟರ್ ಹಾಗೂ ಟೀಸರ್ ಈಗಾಗಲೇ ಬಿಡುಗಡೆಯಾಗಿದೆ. ಇದರ ಬೆನ್ನಲ್ಲೇ Rishab Shetty ಸೇರಿದಂತೆ ಚಿತ್ರತಂಡದ ವಿರುದ್ಧ ದೂರು ದಾಖಲಾಗಿದೆ. ಜೈ ಹನುಮಾನ್ ಸಿನಿಮಾದಲ್ಲಿ ಹನುಮಂತನ ಮುಖದಲ್ಲಿ ಬದಲಾವಣೆ. ಜೈ ಹನುಮಾನ್ ಚಿತ್ರತಂಡದ ವಿರುದ್ಧ ಕೇಸ್ ದಾಖಲು. ಅಂದ ಹಾಗೆ ಟಾಲಿವುಡ್ನಲ್ಲಿ ಕಳೆದ ವರ್ಷ ತೆರೆ ಕಂಡಿದ್ದ ಹನುಮಾನ್ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಇದರ ಮುಂದುವರೆದ ಭಾಗವೇ ಜೈ ಹನುಮಾನ್ ಟೂ ಚಿತ್ರ. ನಿರ್ದೇಶಕ ಪ್ರಶಾಂತ್ ವರ್ಮಾ ನಿರ್ದೇಶಿಸುತ್ತಿದ್ದು, Rishab Shetty ಹನುಮಂತನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈಗ ಬಿಡುಗಡೆಯಾಗಿರುವ ಪೋಸ್ಟರ್ನಲ್ಲಿ Rishab Shetty ಉದ್ದನೆಯ ಗಡ್ಡ ಬಿಟ್ಕೊಂಡು, ಉದ್ದನೆಯ ಕೂದಲು ಬಿಟ್ಕೊಂಡು ರಾಮನ ಮೂರ್ತಿಯನ್ನ ಅಪ್ಪಿಕೊಂಡಿರುವ ಚಿತ್ರವಿದೆ. ಎಲ್ಲರಿಗೂ ತಿಳಿದಿರುವಂತೆ ಹನುಮಂತನ ಮುಖ ವಾನರ ಮುಖವನ್ನ ಹೋಲುತ್ತದೆ. ಆದ್ರೆ ಜೈ ಹನುಮಾನ್ ಸಿನಿಮಾದಲ್ಲಿ ವಾನರನ ರೀತಿ ಹನುಮಂತನನ್ನ ತೋರಿಸಿಲ್ಲ. ಹಾಗಾಗಿ ವಕೀಲ ತಿರುಮಲರಾವ್ ಎಂಬೋರು ನಾಂಪಲ್ಲಿ ನ್ಯಾಯಾಲಯದಲ್ಲಿ ಸಿನಿಮಾದ ನಿರ್ದೇಶಕ ಪ್ರಶಾಂತ್ ವರ್ಮಾ, Rishab Shetty, ಸಿನಿಮಾದ ನಿರ್ಮಾಣ ಸಂಸ್ಥೆಯಾದ ಮೈತ್ರಿ ಮೂವಿ ಮೇಕರ್ಸ್ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ.
మన భగవంతుడు హనుమాన్ని పూర్తిగా వ్యక్తీకరించి ఇక్కడ ఏంటంటే ఆయనని ఒక హ్యూమన్ లాగా చూపిస్తున్నారు ఫేస్కి వచ్చేసరికి. అంటే ఏంటిది ఇక్కడ క్లియర్ గా చెప్పాలంటే ఈ మన రిషబ్ శెట్టిని ఫోకస్ ఎక్కువ చేసుకుంటూ హనుమంతుని తక్కువ చేసుకుంటూ ఆ యొక్క యాక్టర్, ఎందుకంటే ఆయన అవార్డు విన్నర్ యాక్టర్ కాబట్టి ఆయన ఎక్కువ ఫోకస్ చేసుకుంటూ చేశారు.
ಹನುಮಂತನ ಮುಖವನ್ನೇ ಬದಲಾಯಿಸುವ ಮೂಲಕ ಹನುಮನ ಪಾತ್ರವನ್ನ ತಿದ್ದುವ ಕೆಲಸ ಮಾಡಲಾಗಿದೆ. ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟು ಮಾಡುವ ಕಾರ್ಯ ಇದಾಗಿದ್ದು, ಶೀಘ್ರವೇ ಸಿನಿಮಾದ ಪೋಸ್ಟರ್, ಟೀಸರ್ಗಳನ್ನ ಹಿಂಪಡೆಯುವಂತೆ ಆದೇಶಿಸಬೇಕು ಅಂತ ವಕೀಲ ತಿರುಮಲ ವರ್ಮಾ ಅರ್ಜಿಯನ್ನ ದಾಖಲಿಸಿದ್ದಾರೆ. Mangala Rajgopal, film bureau, T V nine.